76ನೇ ಗಣರಾಜ್ಯೋತ್ಸವ ಪ್ರಯುಕ್ತ ಕೇಂದ್ರ ಸರ್ಕಾರ ಗೌರವ ಪ್ರಶಸ್ತಿಗಳನ್ನು ಘೋಷಿಸಿದೆ. ಒಟ್ಟು 139 ಪದಕಗಳನ್ನು ಘೋಷಣೆ ಮಾಡಿದೆ. ಇದರಲ್ಲಿ ಕರ್ನಾಟಕದ 9 ಮಂದಿ ಸಾಧಕರಿಗೆ ಪದ್ಮ ಗೌರವ ಸಿಕ್ಕಿದೆ. 1 ಪದ್ಮವಿಭೂಷಣ, 2 ಪದ್ಮಭೂಷಣ, 6 ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ಪಿಟೀಲು ವಿದ್ವಾಂಸರಾದ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂಗೆ ಪದ್ಮಭೂಷಣ ಪ್ರಶಸ್ತಿ ಲಭಿಸಿದೆ. ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಸೂರ್ಯಪ್ರಕಾಶ್, ಸಿನಿಮಾ ರಂಗದಲ್ಲಿ ನಟ Anant Nag, ಹಾಗೆಯೇ ತೊಗಲುಗೊಂಬೆ ಆಟದಲ್ಲಿ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆ ಖ್ಯಾತರ್, ಸಾಹಸ ಕಲೆ ವಿಭಾಗದಲ್ಲಿ ಹಾಸನ್ ರಘು, ಉದ್ಯಮ ಕ್ಷೇತ್ರದಲ್ಲಿ ಪ್ರಶಾಂತ್ ಪ್ರಕಾಶ್, ಸಂಗೀತ ಕ್ಷೇತ್ರದಲ್ಲಿ ರಿಕ್ಕಿ ಗ್ಯಾನ್ ಕೇಸ್, ಜನಪದ ಕ್ಷೇತ್ರದಲ್ಲಿ ವೆಂಕಪ್ಪ ಅಂಬಾಜಿ ಸುಗತೇಕರ, ಹಾಗೆಯೇ ಕ್ಯಾನ್ಸರ್ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನಿಗೆ ಪದ್ಮ ಗೌರವ ದೊರಕಿದೆ. ಪದ್ಮಶ್ರೀ ಪ್ರಶಸ್ತಿ ಬಂದಿದ್ದು ಖುಷಿ ತಂದಿದೆ ಅಂತ ತೊಗಲುಗೊಂಬೆ ಆಡಿಸುವ ಕಲಾವಿದೆ ಭೀಮವ್ವ ಕಿಳ್ಳೆ ಖ್ಯಾತರ್ ಹೇಳಿದ್ದಾರೆ. ಕೊಪ್ಪಳ ತಾಲೂಕಿನ ಮೊರನಾಳದ ಭೀಮವ್ವ 12ನೇ ವಯಸ್ಸಿನಲ್ಲಿಯೇ ತೊಗಲುಗೊಂಬೆ ಆಡಿಸ್ತಾ ಇದ್ದಾರೆ. ಮಹಾಭಾರತ, ರಾಮಾಯಣ ಕಥೆಯನ್ನ ತೊಗಲುಗೊಂಬೆಯ ಮೂಲಕ ಪ್ರದರ್ಶಿಸುತ್ತಾರೆ. ವಿದೇಶಗಳಲ್ಲಿ ತೊಗಲುಗೊಂಬೆಯ ಆಟವನ್ನ ಪ್ರದರ್ಶಿಸಿದ್ದಾರೆ. 2014ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯು ಕೂಡ ಅವರಿಗೆ ಸಿಕ್ಕಿದೆ. ಈಗ ಕೇಂದ್ರ ಸರ್ಕಾರ ಪ್ರತಿಷ್ಠಿತ ಪದ್ಮಶ್ರೀ ಪುರಸ್ಕೃತರಾಗಿದ್ದಾರೆ. ಇನ್ನು ಭೀಮವ್ವ ಕುಟುಂಬದಲ್ಲಿ ಸಂತಸ ಮನೆ ಮಾಡಿದೆ. ಭೀಮವ್ವ ಅವರನ್ನ ನಮ್ಮ ಪ್ರತಿನಿಧಿ ಶರಣಪ್ಪ ಮಾತನಾಡಿಸಿದ್ದಾರೆ, ನೋಡೋಣ.
ಕೇಂದ್ರದ ಪ್ರತಿಷ್ಠಿತ ಪ್ರಶಸ್ತಿಯಾಗಿರುವಂಥ ಪದ್ಮಶ್ರೀ ಪ್ರಶಸ್ತಿ ಇವತ್ತು ಕೊಪ್ಪಳ ತಾಲೂಕಿನ ತೀರಾ ಸಕ್ಕಳೆಯಲ್ಲಿ, ತೀರಾ ಬಡತನದಲ್ಲಿ ಮತ್ತು ಸಾಂಪ್ರದಾಯಿಕವಾಗಿ ಹಿಂದಿನಿಂದಲೂ ಕಲೆಯನ್ನು ಉಳಿಸಿಕೊಂಡು ಬಂದಿರುವಂಥ ಭೀಮಮ್ಮ ಕಿಳೆಖ್ಯಾತರಿಗೆ ಇವತ್ತು ಪ್ರಶಸ್ತಿ ಬಂದಿದೆ. ಇವತ್ತು ಭೀಮಮ್ಮ ನಮ್ಮೊಂದಿಗಿದ್ದಾರೆ. ಈ ಪ್ರಶಸ್ತಿ ಕುರಿತು ಮಾಡೋಣ. ಅಮ್ಮ, ಈಗ ನೀವು ಪ್ರಶಸ್ತಿ ಬಂದೈತಲ್ಲ, ಏನು ಅನ್ಸುತ್ತೆ ನಿನಗೆ?
ನನಗೆ ಭಾಳ ಸಂತೋಷ ಅನಿಸ್ತೈತೆ ರೀ. ಹ್ಞೂ.
ಅಲ್ಲ, ಈಗ ಮೊದಲು ಯಾವ ಯಾವ ಪ್ರಶಸ್ತಿ ಬಂದಿದ್ದು?
ನನಗೆ ಮೊದಲು ಧರ್ಮಸಿಂಗಂದು, ಉಮಾಶ್ರೀ ರಾಜ್ಯ ಪ್ರಶಸ್ತಿ. ಇನ್ನು ಯಾವ್ಯಾವ ಅದಾವಪ್ಪ ಅನ್ನಕ್ಕೆ ಬರಲ್ಲ ನನಗೆ.
ಅಲ್ಲ, ಆಮೇಲೆ ಈಗ ನೀ ಯಾವ್ಯಾವ ದೇಶಕ್ಕೆ ಹೋಗಿ ಬಂದಿ?
ನಾನು Italy, Paris, Amsterdam, Holland, Switzerland.
ಎಷ್ಟು ವರ್ಷ ಅವಾಗ ಎಲ್ಲೆಲ್ಲಿ ಕಲೆ ಮಾಡಿ, ಎಷ್ಟು ವರ್ಷದಿಂದ ಮಾಡಿದಿ?
ನಾನು 12 ವರ್ಷದಿಂದ ಮಾಡೇನಿ.
ಅಂದರೆ ನಿನಗೆ 12 ವರ್ಷ ಇದ್ದಾಗ ಅಲ್ಲಿದ್ದ ಇಲ್ಲಿವರೆಗೆ ಇನ್ನೂ ಕಾರ್ಯಕ್ರಮಕ್ಕೆ ಹೋಗ್ತೀಯಾ?
ಹಾಂ. ಹ್ಞೂ. ಈಗ ಅದಕ್ಕೆ ಹೋಗ್ಕಂಡ್ರಿ ಯಾವ್ದು ಮಲ್ನಾಡು ಮಲ್ದೇಶ ಇವ ನಾ ಆಡಿದ್ದು ತುಸು ತುಸ ದೇಶ ಆಡಿಲ್ಲ. ಆವಾಗ ಈ ಕಲೆ ಮುಂದಕ್ಕೆ ಬಂದಿದ್ರೆ ದೊಡ್ಡದಿತ್ತು ಅದು ಬೆಳಕತ್ತು. ಈಗ ಬಂದೈತೆ ಅದು ಕಲೆ ಬರಕ್ಕೆ.
ಏನು ನಿಮ್ಮ ಕಲೆ ಅಂದರೆ? ಅಲ್ಲವಾ, ನಿಮ್ಮ ಕಲೆ ಅಂದರೆ, ಅಲ್ಲ, ನಿಮ್ಮ ಕಲೆ ಅಂದ್ರೆ ಏನೇನು ಆಡ್ತೀರಿ?
ನಾವು ರಾಮ ಹುಟ್ಟಿದಾಗಿದ್ದ ಪೂರ್ತಿ ರಾಮಾಯಣ, ಪಾಂಡವರು ಹುಟ್ಟಿದಾಗಿದ್ದ ಸ್ವಲ್ಪ ಮಟನ, ಅವ ಎರಡು ಚರಿತ್ರೆ ಮುಗಿ ಆಡಿರೋದು ನಾವು.
ಈಗ ಇತ್ತೀಚೆಗೆ ಈ ಥರ ಈ ಕಲೆ ಉಳಿದುಕೊಂಡೈತೆ, ಮಾಡ್ತಾರೆ ಎಲ್ಲರ?
ಎಲ್ಲರೂ ಮಕ್ಕಳು ಆಡ್ತಾರೆ, ಮೊಮ್ಮಕ್ಳು ಆಡ್ತಾರೆ. ಈಗ ಮರಿ ಮೊಮ್ಮಕ್ಳು ಸಾಧನೆ ಮಾಡಕತ್ತೀವಿ ಕಲ್ಸಕ್ಕೆ.
ಮೊದಲು ನೀ ಅಂದ್ರೆ ನಿನ್ನಿಂದ ಕಲ್ತಾರ?
ಹಾಂ, ನಾನೇ ಕಲಿಸ್ತೀನಿ. ಮತ್ತು ಮನ್ಯಾಗ ಕಲಿಯೋದ್ರಿಂದ ಯಾಕೆ ಕಲಿಯಲ್ಲ ಹೇಳ್ರಿ? ಹ್ಞೂ.
ಈಗ ನೀನು ತವ್ರ ಮನ್ಯಾಗ ಕಲ್ತಿದ್ಯಾ?
ನನ್ನ ತವ್ರ ಮನೆ ನಮ್ಮ ಅಜ್ಜ ದದಗಲ್ ಬರಪ್ಪ ಅಂತ ಇದ್ದ. ಕಚರ್ಕಿ ಮುಂದೆ ಆಟ ಆಡಿದ್ರೆ ಹುಲಿ ಹಾಕಿ ಹಿಡಿಬೇಕಾದ್ರೆ ಕಿಳ್ಕೆ ಸತ್ನಂತೆಲ್ಲ ಗುಂಡಿಲಿ ಇಟ್ಟಿದ್ರು. ನಮ್ಮ ಅಜ್ಜ ತಪ್ಸ್ಕೊಂಡು ಹೋದಕ್ಕೆ 33 ಹಳ್ಳಿ ಮನೆ ಹಾಕಿಕೊಟ್ರು ನಮ್ಮ ಅಜ್ಜಗ. ಹ್ಞೂ, ಭಾಳ.
ಈಗ ಇಲ್ಲಿ ಬಂದಿಂದ ಮನೆಯವ್ರು ಕೂಡ ಕಲ್ತಿ, ನಿಮ್ಮ ಮನೆಯವ್ರು ಕೂಡ?
ಅಲ್ಲಿ ನನ್ನ ತವ್ರ ಮನ್ಯಾಗ ಕಲೆ, ಇಲ್ಲಿ ಕಲೆ. ಅವರು ಆಡ್ತಿದ್ರು, ಇವರು ಆಡ್ತಿದ್ರು.
ಈಗ ಒಂದಿನ ಎಷ್ಟು ತಾಸು ಕಾರ್ಯಕ್ರಮ ಮಾಡ್ಬೋದು?
ನಾವು ಅವಾಗ ನಾ ಬೆಳಗ್ಗೆ ಬೆಳ್ತನ ಮಾಡ್ತಿದ್ವಿ. ಈಗ ಯಾರು ಕೇಳ್ತಾರೆ? ಒಂದು ಪರ್ವತ ಆಡ್ಬೇಕಾದ್ರೆ ಸಾಕು, ಒಂದು ಪರ್ವ. ಅದಕ್ಕೆ ಅದು ಗಡ ಗಡ ಆಡಿ ಮುಗಿಸಂತಾರೆ ಈಗ.
ಈಗ ನೀ ಈಗ ಅಲ್ಲ, ಈಗ ದೆಹಲಿಗೆ ಹೋಗ್ತೀಯಲ್ಲ, ನಿಂಗೇನು ಅನ್ಸುತ್ತೆ ದೆಹಲಿಗೆ ಹೋಗೋದು?
ನಂಗೆ ಸಂತೋಷ ಅನಿಸ್ತೈತೆ. ಅವ್ರು ಕಲ್ಸಿದ್ದಕ್ಕೆ ಸಂತೋಷ. ಈ ಕಲೆಯನ್ನು ಬೆಳೆಸ್ಲಿಕ್ಕಾಗಿ ಅವರು ಇದನ್ನು ಪ್ರಯತ್ನ ಮಾಡ್ಯಾರ. ಈ ಕಲೆ ಬೆಳ್ಕೊಂತ ಹೋಗ್ಬೇಕು.
ಇದು ಭೀಮಮ್ಮ ಕಿಳಿಕೇತರವರ ಅಭಿಪ್ರಾಯ. Sharanappa Bachalapur, News18 Koppal.